ವೀಕ್ಷಕರೇ, ಮಹಾರಾಷ್ಟ್ರದ ರಾಂಪುರದಲ್ಲಿ ನಡೆದ ಸತ್ಯ ಘಟನೆಯಾಗಿದೆ. ರೇಖಾ ಹಾಗೂ ಮಂಜಪ್ಪ ಎಂಬ ಇಬ್ಬರು ದಂಪತಿಗಳು ಆ ಊರಿನಲ್ಲಿ ನೆಲೆಸಿದ್ದರು. ಒಂದು ದಿನ ಅವರಿಬ್ಬರು ಯಾವುದೋ ಕೆಲಸದ ಮೇಲೆ ರೋಡಿನಲ್ಲಿ ನಡೆದುಕೊಂಡು ಹೋಗುತ್ತಿದ್ದರು. ಹೀಗೆ ಹೋಗುತ್ತಿದ್ದಾಗ ರೋಡಿನಿಂದ ಸ್ವಲ್ಪ ದೂರದಲ್ಲಿ ಬೀಗ ಹಾಕಿದ್ದ ಒಂದು ಹಾಳು ಬಿದ್ದ ಮನೆ ಇತ್ತು. ಆಗ ಅವರು ಅಲ್ಲಿಂದ ನಡೆದುಕೊಂಡು ಹೋಗುವಾಗ ಮಕ್ಕಳ ಅಳು ಕೇಳಿಸಿತು. ಆಗ ಅವರು ಧ್ವನಿ ಹೇಳುತ್ತಲೇ ಒಂದು ನಿಮಿಷ ನಿಂತುಕೊಂಡರು. ಆಗ ಅವರಿಬ್ಬರು ಸುತ್ತಮುತ್ತಲೂ ನೋಡಿದರು. ಆದರೆ ಎಲ್ಲಿಯೂ ಕೂಡ ಮಕ್ಕಳು ಕಾಣಿಸಲಿಲ್ಲ. ಆದರೆ ಅಳುತ್ತಿರುವ ಶಬ್ದ ಎಲ್ಲಿಂದ ಬರುತ್ತಿದೆ ಎಂದು ಅವರಿಗೆ ಗೊತ್ತಾಗಲಿಲ್ಲ. ಸ್ವಲ್ಪ ಸಮಯದ ನಂತರ ಅವರಿಗೆ ಅರ್ಥವಾಯಿತು, ಆ ಹಾಳು ಬಿದ್ದ ಮನೆಯಿಂದ ಆ ಅಳುವ ಶಬ್ದ ಬರುತ್ತಿದೆ ಎಂದು. ಆಗ ಅವರು ತಡ ಮಾಡದೆ ಸುತ್ತಮುತ್ತಲಿನವರಿಗೆ ಈ ವಿಷಯವನ್ನು ತಿಳಿಸಿದರು. ಆಗ ಅಲ್ಲಿ ಅಕ್ಕಪಕ್ಕದ ಮನೆಯವರು ಇದ್ದು, ಹಾಳು ಬಿದ್ದಿರುವ ಮನೆಯಲ್ಲಿ ಯಾರೂ ಇಲ್ಲ ಎಂದು ಹೇಳಿದರು. ಆಗ ರೇಖಾ ಹಾಗೂ ಮಂಜಪ್ಪ ಇಬ್ಬರು ಸೇರಿ ಆ ಊರಿನವರ ಸಹಾಯದಿಂದ ಮನೆಯ ಬೀಗವನ್ನು ಒಡೆದು ಒಳಗೆ ಹೋದರು. ಎಲ್ಲರೂ ಒಳಗೆ ಹೋಗಿ ಅಲ್ಲಿನ ದೃಶ್ಯವನ್ನು ಕಂಡು ಎಲ್ಲರೂ ಶಾಕ್ ಆದರು. ಮನೆಯಲ್ಲಿ ಇಬ್ಬರು ಹೆಣ್ಣು ಮಕ್ಕಳು ನೆಲದ ಮೇಲೆ ಮಲಗಿಕೊಂಡು ಅಳುತ್ತಿದ್ದರು. ಆ ಇಬ್ಬರು ಮಕ್ಕಳನ್ನು ಮಣ್ಣಿನಲ್ಲಿ ಸ್ವಲ್ಪ ಹೂತ ಹಾಗೆ ಆಗಿತ್ತು. ಅಂದರೆ ಆ ಇಬ್ಬರ ಮಕ್ಕಳ ತಲೆ ಮಾತ್ರ ಮಣ್ಣಿನಿಂದ ಹೊರಗೆ ಇತ್ತು. ಅಷ್ಟೇ ಅಲ್ಲದೆ ಆ ಮನೆಯಲ್ಲಿ ಯಾರೂ ಇರಲಿಲ್ಲ. ಹಾಗಾದರೆ ಇಂಥ ಪರಿಸ್ಥಿತಿಯಲ್ಲಿ ಮನೆಯಲ್ಲಿ ಇದ್ದವರೆಲ್ಲ ಮಕ್ಕಳನ್ನು ಇಲ್ಲಿಯೇ ಬಿಟ್ಟು ಎಲ್ಲಿಗೆ ಹೋಗಿದ್ದಾರೆ, ಅವರಿಗೆ ಮನಸ್ಸಾದರೂ ಹೇಗೆ ಬಂತು ಎಂದು ಆಶ್ಚರ್ಯದಿಂದ ಮಕ್ಕಳನ್ನೇ ನೋಡುತ್ತಾ ನಿಂತು ಬಿಟ್ಟರು. ಆಗ ಅಲ್ಲಿದ್ದವರೆಲ್ಲ ಈ ರೀತಿ ಕೆಲಸ ಮಾಡಿದವರಿಗೆ ಮಾಮೂಲಿಯಾದ ಶಿಕ್ಷೆಯನ್ನು ಕೊಡಬಾರದು, ತುಂಬಾ ಕಠಿಣವಾದ ಶಿಕ್ಷೆಯನ್ನೇ ಕೊಡಬೇಕು. ಆಗ ಆ ಮಕ್ಕಳನ್ನು ಮಣ್ಣಿನಿಂದ ಹೊರಗೆ ತೆಗೆದರು. ಆಗ ರೇಖಾ ಹಾಗೂ ಮಂಜಪ್ಪ ದಂಪತಿಗಳಿಬ್ಬರು ಆ ಮಕ್ಕಳನ್ನು ಪರೀಕ್ಷಿಸಿದಾಗ ಮಕ್ಕಳಿಬ್ಬರು ಹೆಣ್ಣು ಮಕ್ಕಳು ಹಾಗೂ ಅವರಿಬ್ಬರು ಅವಳಿ ಜವಳಿ ಮಕ್ಕಳು ಎಂದು ಗೊತ್ತಾಗುತ್ತದೆ. ಮುದ್ದಾದ ಮಕ್ಕಳಿಬ್ಬರನ್ನು ನೋಡಿ ರೇಖಾ ಹಾಗೂ ಮಂಜಪ್ಪರ ಕರಳು ಕಿತ್ತು ಬಂದಂತಾಯಿತು. ಆಗ ಅಲ್ಲಿದ್ದವರು ಆ ಮಕ್ಕಳಿಗೆ ಹಾಲನ್ನು ಕುಡಿಸಿದರು. ಅದೇ ರೀತಿ ಆ ಮಕ್ಕಳ ಮೇಲಿದ್ದ ಮಣ್ಣನ್ನೆಲ್ಲ ಕ್ಲೀನ್ ಮಾಡಿ ಅವರಿಗೆ ಬೇರೆ ಬಟ್ಟೆಯನ್ನು ಹಾಕಿ ತಮ್ಮ ಮನೆಗೆ ಕರೆದುಕೊಂಡು ಹೋದರು. ನಂತರ ಆ ಇಬ್ಬರ ಮಕ್ಕಳ ಆರೋಗ್ಯ ಸರಿಯಾಗಿದೆ ಎಂದು ತಿಳಿದುಕೊಂಡು ಪೊಲೀಸರಿಗೆ ವಿಷಯ ತಿಳಿಸಿದರು. ನಂತರ ಪೊಲೀಸರು ಬಂದು ವಿಷಯ ತಿಳಿದಾಗ ಶಾಕ್ ಆದರು. ಆಗ ಪೊಲೀಸರು ರೇಖಾ ಮನೆಗೆ ಬಂದರು. ಈ ಕೃತ್ಯವನ್ನು ಮಾಡಿರುವ ವ್ಯಕ್ತಿಯ ಬಗ್ಗೆ ಹುಡುಕಲು ಶುರು ಮಾಡಿದರು. ಅದೇ ರೀತಿ ಆ ಕಂದಮ್ಮಗಳನ್ನು ತಮ್ಮ ಕಸ್ಟಡಿಗೆ ತೆಗೆದುಕೊಂಡರು. ಅದೊಂದು ಸಣ್ಣದಾದ ಗ್ರಾಮ. ಆ ಮನೆ ಒಂದು ಮನೆ ಕೂಡ ಆ ಗ್ರಾಮದಿಂದ ಸ್ವಲ್ಪ ದೂರದಲ್ಲಿತ್ತು. ಆ ಗ್ರಾಮದಲ್ಲಿ ಒಂದು ಸಿ ಸಿ ಕ್ಯಾಮೆರಾ ಕೂಡ ಇಲ್ಲದ್ದರಿಂದ ಆ ಮಕ್ಕಳ ತಂದೆ ತಾಯಿ ಯಾರೆಂದು ಪೊಲೀಸರಿಗೆ ಗೊತ್ತಾಗಲಿಲ್ಲ. ಪೊಲೀಸರು ಒಂದೆರಡು ವಾರ ಹುಡುಕಿದರೂ ಕೂಡ ಯಾವುದೇ ರೀತಿಯ ವಿವರ ತಿಳಿಯಲಿಲ್ಲ. ಇನ್ನು ಆ ಕಂದಮ್ಮಗಳನ್ನು ನೋಡಿಕೊಳ್ಳುವುದು ಕೂಡ ಪೊಲೀಸರಿಗೆ ದೊಡ್ಡ ತಲೆನೋವಾಯಿತು. ಈ ವಿಷಯ ರೇಖಾ ಹಾಗೂ ಮಂಜಪ್ಪರಿಗೆ ತಿಳಿಯುತ್ತಿದ್ದಂತೆ ತಕ್ಷಣ ಪೊಲೀಸ್ ಸ್ಟೇಷನ್ಗೆ ಬಂದರು. ಮಂಜಪ್ಪ ಹಾಗೂ ರೇಖಾ ಆ ಮಕ್ಕಳಿಬ್ಬರನ್ನು ತಮ್ಮ ಮಡಿಲಿನಲ್ಲಿ ತೆಗೆದುಕೊಂಡರು. ಆ ಮಕ್ಕಳ ತಂದೆ ತಾಯಿ ಸಿಗುವವರೆಗೂ ಈ ಮಕ್ಕಳ ಜವಾಬ್ದಾರಿಯನ್ನು ನಾವು ತೆಗೆದುಕೊಳ್ಳುತ್ತೇವೆ ಎಂದು ಪೊಲೀಸರಿಗೆ ಹೇಳಿದರು. ಆಗ ಪೊಲೀಸರ ಒಪ್ಪಿಗೆ ಮೇರೆಗೆ ಆ ಮಕ್ಕಳಿಬ್ಬರನ್ನು ತಮ್ಮ ಮನೆಗೆ ಕರೆದುಕೊಂಡು ಬಂದರು. ಪೊಲೀಸರಿಗೆ ಮಾಡುವುದೇನಿಲ್ಲದೆ ಆ ಮಕ್ಕಳಿಬ್ಬರ ಜವಾಬ್ದಾರಿಯನ್ನು ಕೂಡ ಮಂಜಪ್ಪ ಹಾಗೂ ರೇಖಾ ಅವರಿಗೆ ಒಪ್ಪಿಸಿದರು.
ಇನ್ನು ಆ ದಿನದಿಂದ ಆ ಇಬ್ಬರು ದಂಪತಿಗಳು ಆ ಮಕ್ಕಳನ್ನು ತಮ್ಮ ಸ್ವಂತ ಮಕ್ಕಳ ಹಾಗೆ ನೋಡಿಕೊಂಡರು. ಆ ದೇವರು ನಮಗೆ ಈ ಮಕ್ಕಳನ್ನು ಕರುಣಿಸಿದ್ದಾನೆ ಎಂದು ಆ ಮಕ್ಕಳನ್ನು ತುಂಬಾ ಚೆನ್ನಾಗಿ ನೋಡಿಕೊಂಡರು. ಇಂಥ ಮುದ್ದಾದ ಹೆಣ್ಣು ಮಕ್ಕಳನ್ನು ಯಾಕೆ ಈ ರೀತಿ ಮನುಷ್ಯತ್ವ ಇಲ್ಲದೆ ಮಣ್ಣಿನಲ್ಲಿ ಹೂತು ಹಾಕಿದ್ದರು ಎಂದು ಆಶ್ಚರ್ಯವಾಯಿತು. ಹೀಗೆ ದಿನಗಳು ಕಳೆಯುತ್ತಾ ಆ ಮಕ್ಕಳು ದೊಡ್ಡವರಾದರು. ಓದಿನಲ್ಲಿ ತುಂಬಾ ಮುಂದೆ ಇದ್ದರು. ಆದರೆ ಮಂಜಪ್ಪನ ಮನಸ್ಸಿನಲ್ಲಿ ಒಂದು ಯೋಚನೆ ಕೊರೆಯುತ್ತಿತ್ತು. ಆ ಮಕ್ಕಳ ತಂದೆ ತಾಯಿಯನ್ನು ಭೇಟಿಯಾಗಬೇಕು. ಆ ಮಕ್ಕಳನ್ನು ಯಾಕೆ ಈ ರೀತಿ ಮಣ್ಣಿನಲ್ಲಿ ಹೂತು ಹಾಕಿದ್ದರು, ಕಾರಣವಾದರೂ ಏನು ಎಂದು ಅವನು ತಿಳಿದುಕೊಳ್ಳಬೇಕಿತ್ತು. ಒಂದು ದಿನ ಈ ಆಲೋಚನೆಯನ್ನು ಮಂಜಪ್ಪ ತನ್ನ ಹೆಂಡತಿಗೆ ಹೇಳಿದ. ಅದಕ್ಕೆ ರೇಖಾ ಕೂಡ ಒಪ್ಪಿಕೊಂಡಳು. ಆಗ ಒಂದು ಸಿಸಿ ಕ್ಯಾಮೆರಾವನ್ನು ತೆಗೆದುಕೊಂಡು ಮಂಜಪ್ಪ ಆ ಹಾಳು ಬಿದ್ದ ಮನೆಯ ಹತ್ತಿರ ಹಾಕಿದ. ಅವನು ಸಮಯವಿದ್ದಾಗಲೆಲ್ಲ ಆ ಸಿಸಿ ಕ್ಯಾಮೆರಾದಲ್ಲಿ ರೆಕಾರ್ಡ್ ಆಗಿರುವುದನ್ನು ನೋಡುತ್ತಿದ್ದ. ಏಕೆಂದರೆ ಆ ಮನೆಯಲ್ಲಿ ಈ ಮಕ್ಕಳನ್ನು ಹಾಕಿದ್ದರು ಆ ಮಕ್ಕಳ ನಿಜವಾದ ತಂದೆ ತಾಯಿಯಾಗಿದ್ದರೆ ಎಂದಾದರೂ ಒಂದು ದಿನ ಆ ಮಕ್ಕಳನ್ನು ಹೂತು ಹಾಕಿದ ಪಶ್ಚಾತ್ತಾಪ ಅವರಿಗೆ ಕಾಡಿದರೆ ನೋಡಲಾದರೂ ಆ ತಂದೆ ತಾಯಿ ಬಂದೇ ಬರುತ್ತಾರೆ, ಆಗ ಅವರನ್ನು ಕಂಡುಹಿಡಿಯಬಹುದು ಎಂದು ಮಂಜಪ್ಪ ಅಂದುಕೊಂಡಿರುತ್ತಾರೆ. ಹೀಗೆ ಇಪ್ಪತ್ತು ವರ್ಷಗಳು ಕಳೆದು ಹೋಯಿತು. ಆ ಮಕ್ಕಳು ಕೂಡ ತಮ್ಮ ಗ್ರಾಜ್ಯುಯೇಷನ್ ಮುಗಿಸಿದರು. ಇಷ್ಟು ವರ್ಷಗಳಾದರೂ ಕೂಡ ಮಂಜಪ್ಪ ಮಾತ್ರ ಆ ಸಿಸಿ ಕ್ಯಾಮೆರಾ ರೆಕಾರ್ಡನ್ನು ಚೆಕ್ ಮಾಡುತ್ತಲೇ ಇದ್ದ. ಏಕೆಂದರೆ ಎಂದಾದರೂ ಒಂದು ದಿನ ಆ ಮಕ್ಕಳ ತಂದೆ ತಾಯಿ ಬಂದೇ ಬರುತ್ತಾರೆ ಎನ್ನುವ ನಂಬಿಕೆ ಅವನಲ್ಲಿತ್ತು. ಆದರೆ ಒಂದು ದಿನ ಅವನ ಆಸೆ ಈಡೇರಿತು. ಪ್ರತಿದಿನದಂತೆ ಅಂದು ಕೂಡ ಮಂಜಪ್ಪ ಸಿಸಿ ಕ್ಯಾಮೆರಾ ಫುಟೇಜನ್ನು ಚೆಕ್ ಮಾಡುತ್ತಿದ್ದಾಗ ಒಂದು ಶಾಕಿಂಗ್ ದೃಶ್ಯ ಕಂಡಿತು. ಆ ಹಾಳು ಬಿದ್ದ ಮನೆಯೆದುರಿಗೆ ಒಬ್ಬ ವ್ಯಕ್ತಿ ಕಂಡನು. ಆ ವ್ಯಕ್ತಿ ಆ ಕಡೆ ಈ ಕಡೆ ನೋಡಿ ಯಾರೂ ತನ್ನನ್ನು ನೋಡುತ್ತಿಲ್ಲ ಎನ್ನುವುದನ್ನು ಖಚಿತಪಡಿಸಿಕೊಂಡು ಆ ಮನೆಯ ಬಾಗಿಲನ್ನು ತೆಗೆದು ಒಳಗೆ ಹೋದನು. ಆಗ ಆ ದೃಶ್ಯವನ್ನು ನೋಡಿದ ಮಂಜಪ್ಪ ತಕ್ಷಣ ತನ್ನ ಗಾಡಿಯನ್ನು ತೆಗೆದುಕೊಂಡು ಆ ಹಾಳು ಬಿದ್ದ ಮನೆಯ ಕಡೆ ಹೋದ. ಅಲ್ಲಿಗೆ ಹೋದ ತಕ್ಷಣ ಆ ವ್ಯಕ್ತಿಗೆ ಹಿಂದಿನಿಂದ ಜೋರಾಗಿ ಒಂದು ಏಟು ಹೊಡೆದ. ಅವನು ಎಲ್ಲಿಗೂ ತಪ್ಪಿಸಿಕೊಂಡು ಹೋಗದಂತೆ ಅವನನ್ನು ಕಟ್ಟಿ ಹಾಕಿದ. ಮಂಜಪ್ಪ ತನ್ನ ಪ್ರಶ್ನೆಗಳನ್ನೆಲ್ಲ ಕೇಳಲು ಶುರು ಮಾಡಿದ. ಅಸಲಿಗೆ ಯಾರು ನೀನು, ಈ ಮನೆಗೆ ಏತಕ್ಕಾಗಿ ಬಂದೆ ಎಂದು ಕೇಳಿದಾಗ ಆ ವ್ಯಕ್ತಿ ಜೋರಾಗಿ ಅಳಲು ಶುರು ಮಾಡಿದ. ನಂತರ ತನ್ನ ಕಥೆಯನ್ನು ಹೇಳಲು ಶುರು ಮಾಡಿದ. ಸರಿಯಾಗಿ ಇಪ್ಪತ್ತು ವರ್ಷಗಳ ಹಿಂದೆ ನನ್ನ ಇಬ್ಬರು ಮಕ್ಕಳನ್ನು ಇಲ್ಲಿ ಬಿಟ್ಟು ಹೋಗಿ ತುಂಬಾ ಘೋರವಾದ ಪಾಪವನ್ನು ಮಾಡಿದ್ದೇನೆ. ಏಕೆಂದರೆ ನನ್ನ ಹೆಂಡತಿ ಹೆಣ್ಣು ಮಕ್ಕಳು ಹುಟ್ಟುವಾಗಲೇ ಸತ್ತು ಹೋದಳು. ಆದರೆ ನನ್ನ ಹೆಂಡತಿ ಎಂದರೆ ನನಗೆ ತುಂಬಾ ಇಷ್ಟ. ಹಾಗಾಗಿ ನನ್ನ ಹೆಂಡತಿ ಸತ್ತು ಹೋದಾಗಿನಿಂದ ನನಗೆ ಸಹಿಸಿಕೊಳ್ಳಲಾಗದ ನೋವು, ಕೋಪ, ಆವೇಶ ಎಲ್ಲವೂ ಜಾಸ್ತಿ ಆಯಿತು. ಇದರಿಂದಾಗಿ ನನಗೆ ಹುಚ್ಚು ಹಿಡಿದಂತಾಯಿತು. ಆ ಹುಚ್ಚುತನದಲ್ಲಿಯೇ ನಾನು ಏನು ಮಾಡುತ್ತಿದ್ದೇನೆ ಎಂದು ಅರ್ಥವಾಗಲಿಲ್ಲ. ನನ್ನ ಹೆಂಡತಿ ಸತ್ತಾಗಿನಿಂದ ಆ ನೋವಿನಲ್ಲಿಯೇ ದಿನವನ್ನು ಕಳೆಯುತ್ತಿದ್ದೆ. ಯಾವ ಕೆಲಸವನ್ನು ಮಾಡುತ್ತಿರಲಿಲ್ಲ. ನನಗೆ ಎಂದೂ ಈ ಪ್ರಪಂಚದಲ್ಲಿ ಯಾರೂ ಇಲ್ಲದ ಕಾರಣ ಮಕ್ಕಳನ್ನು ನೋಡಿಕೊಳ್ಳಲು ಕೂಡ ನನಗೆ ಕಷ್ಟವಾಯಿತು. ನನ್ನ ಮಕ್ಕಳನ್ನು ನೋಡಿಕೊಳ್ಳಲಾಗದ ಕಾರಣ ನನ್ನ ಹೆಂಡತಿ ಸಾಯಲು ಈ ಮಕ್ಕಳೇ ಕಾರಣ ಎಂದು ನನಗೆ ಆ ಮಕ್ಕಳ ಮೇಲೆ ದ್ವೇಷ ಹೆಚ್ಚಾಯಿತು. ಅದೇ ಚಿಂತೆಯಲ್ಲಿ ನಾನು ಯಾವುದೇ ಕೆಲಸ ಮಾಡುತ್ತಿರಲಿಲ್ಲ. ಹಾಗಾಗಿ ನನ್ನ ಹತ್ತಿರ ಹಣ ಕೂಡ ಇರುತ್ತಿರಲಿಲ್ಲ. ಅಂತಹ ಪರಿಸ್ಥಿತಿಯಲ್ಲಿ ಕನಿಷ್ಠ ಪಕ್ಷ ನನ್ನ ಮಕ್ಕಳಿಗೆ ಹಾಲನ್ನು ಕೊಡಲು ಕೂಡ ನನ್ನ ಬಳಿ ಹಣವಿರಲಿಲ್ಲ. ಆಗ ಆ ಸಮಯದಲ್ಲಿ ನನಗೆ ಏನು ಮಾಡಬೇಕೆಂದು ಅರ್ಥವಾಗಲಿಲ್ಲ. ಒಂದು ದಿನ ನನಗೆ ತುಂಬಾ ಕೋಪ ಹೆಚ್ಚಾಯಿತು. ಈ ಮಕ್ಕಳಿಂದಲೇ ತಾನೇ ನನ್ನ ಹೆಂಡತಿ ಈಗ ಇಲ್ಲದಿರುವುದು ಎಂದು ಕೋಪದಿಂದ ಇದೇ ಮನೆಯಲ್ಲಿ ನನ್ನ ಮಕ್ಕಳಿಬ್ಬರನ್ನು ಮಣ್ಣಿನಲ್ಲಿ ಹೂತು ಹಾಕಿ ಹೊರಟು ಹೋದೆ. ಆದರೆ ಆ ದಿನ ನಾನು ಮಾಡಿರುವ ಘೋರ ಪಾಪಕ್ಕೆ ಆ ದೇವರು ನನಗೆ ತಕ್ಕ ಶಿಕ್ಷೆ ನೀಡಿದ. ಏಕೆಂದರೆ ನನಗೊಂದು ಭಯಂಕರವಾದ ರೋಗ ಬಂದಿತು. ಇನ್ನು ಮುಂದೆ ನಾನು ಜಾಸ್ತಿ ದಿನ ಬದುಕುವುದಿಲ್ಲ ಎಂದು ಡಾಕ್ಟರ್ ಹೇಳಿದ್ದಾರೆ. ಆದ ಕಾರಣ ನಾನು ನನ್ನ ಮಕ್ಕಳಿಗೆ ಮಾಡಿದ ಅನ್ಯಾಯಕ್ಕೆ ಪ್ರಾಯಶ್ಚಿತ್ತ ಮಾಡಿಕೊಳ್ಳಲು ಕೊನೆಯ ಸಾರಿ ನಾನು ಸಾಯುವುದಕ್ಕಿಂತ ಮುಂಚೆ ನನ್ನ ಮಕ್ಕಳಿಗೆ ನಾನು ಕ್ಷಮೆಯನ್ನು ಕೇಳಲು ಇಲ್ಲಿಗೆ ಬಂದಿದ್ದೇನೆ ಎಂದು ಆ ವ್ಯಕ್ತಿ ತುಂಬಾ ನೊಂದುಕೊಂಡು ಅಳುತ್ತಾ ಮಂಜಪ್ಪನ ಹತ್ತಿರ ಹೇಳಿದ. ಆಗ ಆ ವ್ಯಕ್ತಿಯ ಮಾತನ್ನು ಕೇಳಿ ಮಂಜಪ್ಪ ಕೂಡ ಸ್ವಲ್ಪ ಎಮೋಷನಲ್ ಆದ. ಸ್ವಲ್ಪ ಹೊತ್ತು ಅವರಿಬ್ಬರು ಮೌನವಾಗಿ ಇದ್ದು ಬಿಟ್ಟರು. ನಂತರ ಮಂಜಪ್ಪ ಆ ವ್ಯಕ್ತಿಗೆ ನಡೆದ ವಿಷಯವನ್ನೆಲ್ಲ ಹೇಳಿದ. ನಿನ್ನ ಮಕ್ಕಳೇನು ಸತ್ತಿಲ್ಲ, ಏಕೆಂದರೆ ಅವರಿಬ್ಬರು ನಮ್ಮ ಹತ್ತಿರ ಇದ್ದಾರೆ. ನಾವೇ ನಿಮ್ಮ ಮಕ್ಕಳನ್ನು ಕಾಪಾಡಿದ್ದೇವೆ. ಏಕೆಂದರೆ ಆ ಈಶ್ವರ ನಮಗೆ ಈ ಮಕ್ಕಳನ್ನು ಕರುಣಿಸಿದ್ದಾನೆ. ಅದಕ್ಕೆ ಆ ದೇವರ ಪ್ರಸಾದವೆಂದು ನಾವು ಆ ಮಕ್ಕಳಿಬ್ಬರನ್ನು ಆವತ್ತಿನಿಂದ ಇವತ್ತಿನವರೆಗೂ ತುಂಬಾ ಪ್ರೀತಿಯಿಂದ ಸಾಕಿ ಬೆಳೆಸಿದ್ದೇವೆ. ಈ ದಿನ ಆ ಮಕ್ಕಳಿಬ್ಬರು ಚೆನ್ನಾಗಿ ಓದಿ ಒಳ್ಳೆಯ ಪ್ರಜೆಗಳಾಗಿದ್ದಾರೆ. ಅಷ್ಟೇ ಅಲ್ಲದೆ ಆ ಇಬ್ಬರು ಮಕ್ಕಳು ಯಾವುದೇ ತೊಂದರೆ ಇಲ್ಲದೆ ನಮ್ಮ ಮನೆಯಲ್ಲಿ ಇದ್ದಾರೆ ಎಂದು ಮಂಜಪ್ಪ ಎಲ್ಲ ವಿಷಯವನ್ನು ಆ ವ್ಯಕ್ತಿಗೆ ಹೇಳಿದ. ಆಗ ಆ ವ್ಯಕ್ತಿ ತನ್ನ ಮಕ್ಕಳು ಸತ್ತಿಲ್ಲ, ಇನ್ನೂ ಬದುಕಿದ್ದಾರೆ ಎಂದು ಗೊತ್ತಾಗಿ ಆ ವ್ಯಕ್ತಿ ಅಳುವುದನ್ನು ನಿಲ್ಲಿಸಿದನು. ನಿಲ್ಲಿಸಿದ ಗಮನಿಸಿದ ಮಂಜಪ್ಪ ಆಗ ಆ ವ್ಯಕ್ತಿ ಅಬ್ಬ ಅಬ್ಬ ದೇವರೇ, ನನ್ನ ಮಕ್ಕಳು ಸತ್ತಿಲ್ಲ, ಬದುಕಿದ್ದಾರೆ ಎಂದು ಸಂತೋಷಪಟ್ಟನು. ನೀವೇ ಅವರನ್ನು ಕಾಪಾಡಿದ್ದೀರಾ, ನಮಗಿಂತಲೂ ಒಳ್ಳೆಯ ತಂದೆ ತಾಯಿಯನ್ನು ಆ ಮಕ್ಕಳಿಗೆ ದೇವರು ಕರುಣಿಸಿದ್ದಾನೆ, ನಿಮಗೆ ಒಳ್ಳೆಯದಾಗಲಿ ಎಂದು ಜೋರಾಗಿ ಅಳಲು ಶುರು ಮಾಡಿದ. ನಂತರ ಸ್ವಲ್ಪ ಸಮಾಧಾನ ಮಾಡಿಕೊಂಡು ಮಂಜಪ್ಪನಿಗೆ ಈ ರೀತಿ ಹೇಳಿದ ಆ ವ್ಯಕ್ತಿ, ಅವರ ಆನಂದಕ್ಕೆ ನಾನು ಯಾವತ್ತೂ ಅಡ್ಡಿ ಬರುವುದಿಲ್ಲ. ಇನ್ನು ಮುಂದೆ ಆ ಮಕ್ಕಳು ನಿಮ್ಮ ಮಕ್ಕಳೇ, ನಾನೆಂದೂ ಇನ್ನು ಮುಂದೆ ನಿಮಗೆ ಕಾಣಿಸುವುದಿಲ್ಲ ಎಂದು ಆ ವ್ಯಕ್ತಿ ಸಂತೋಷದಿಂದ ಅಲ್ಲಿಂದ ಹೊರಟು ಹೋದ. ಆಗ ಮಂಜಪ್ಪ ಕೂಡ ಆ ವ್ಯಕ್ತಿಯ ಬಗ್ಗೆ ನೊಂದುಕೊಂಡು ನಂತರ ತನ್ನ ಮನೆಗೆ ಬಂದು ತುಂಬ ಸಂತೋಷದಿಂದ ಊಟ ಮಾಡಿ ಹಾಯಾಗಿ ನಿದ್ದೆ ಮಾಡಿದ. ಏಕೆಂದರೆ ಈ ಇಪ್ಪತ್ತು ವರ್ಷಗಳಲ್ಲಿ ಯಾರಾದರೂ ಬಂದು ಈ ಮಕ್ಕಳು ನನ್ನ ಮಕ್ಕಳು ಎಂದು ಎಲ್ಲಿ ಕರೆದುಕೊಂಡು ಹೋಗಿ ಬಿಡುತ್ತಾರೇನೋ ಎಂದು ಪ್ರತಿದಿನ ಮಂಜಪ್ಪ ಭಯಪಡುತ್ತಾ ಜೀವನ ಮಾಡುತ್ತಿದ್ದ. ಇನ್ನು ಮುಂದೆ ಅವರ್ಯಾರೂ ಬರುವುದಿಲ್ಲ ಎಂದು ಗೊತ್ತಾಗಿ ಮಂಜಪ್ಪ ಹಾಗೂ ರೇಖಾ ತಮ್ಮ ಮಕ್ಕಳ ಜೊತೆ ಆನಂದದಿಂದ ಜೀವನ ಸಾಗಿಸಲು ಶುರು ಮಾಡಿದರು. ವೀಕ್ಷಕರೇ, ಈ ಸ್ಟೋರಿ ನಿಮಗೆ ಇಷ್ಟವಾಗಿದ್ದಲ್ಲಿ ವಿಡಿಯೋಗೊಂದು ಲೈಕ್ ಮಾಡಿ, ಚಾನಲ್ಗೊಂದು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ವಿಡಿಯೋ ನೋಡಿದ್ದಕ್ಕಾಗಿ.